ಬೀದಿ ಕಾಮಣ್ಣರೇ, ಹೆಣ್ಣು ಮಕ್ಕಳ ಕಾಲೇಜು ಮುಂದೆ ನಿಂತು ಬಿಟ್ಟಿ ಶೋ ಕೊಡೋ ರೋಡ್ ರೋಮಿಯೋಗಳೇ, ಎಚ್ಚರ ಎಚ್ಚರ ಎಚ್ಚರ! ಇದು ನಿಮಗೆ ಕೊನೆಯ ಎಚ್ಚರಿಕೆ. ಯಾಕಂದರೆ ಕಾಮಣ್ಣರನ್ನ ಬೇಟೆಯಾಡಲು ಬರ್ತಿದೆ ದಾವಣಗೆರೆಯ ದುರ್ಗಾಪಡೆ. ಯುವತಿಯರು ಇರುವ ಸ್ಥಳದಲ್ಲಿ ಕೀಟಲೆ ಮಾಡೋದು, ಕಾಲೇಜು ಯುವತಿಯರಿಗೆ ರೇಗಿಸೋದು, ಕೆಟ್ಟದಾಗಿ ವರ್ತನೆ ಮಾಡಿದ್ದೀರಾ ಅಂದರೆ ಅದನ್ನು ಇಲ್ಲಿಗೆ ನಿಲ್ಲಿಸ್ಬಿಡಿ. ಯಾಕಂದರೆ ದಾವಣಗೆರೆಯಲ್ಲಿ ಇಂಥವ್ರನ್ನ ಮಟ್ಟ ಹಾಕಲು ಎದ್ದು ನಿಂತಿದೆ ದುರ್ಗಾ ಪೊಲೀಸ್ ಪಡೆ. ದಾವಣಗೆರೆಯ ಎಸ್ ಪಿ ನೇತೃತ್ವದಲ್ಲಿ ಈ ದುರ್ಗಾ ಪಡೆಯನ್ನು ರಚನೆ ಮಾಡಿದ್ದು, ನಗರದಲ್ಲಿ ಮಹಿಳೆಯರ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಸುರಕ್ಷತೆ ಆದ್ಯತೆ ಮೇರೆಗೆ ಜಿಲ್ಲಾ ಪೊಲೀಸ್ ವತಿಯಿಂದ ಪಿ ಎಸ್ ಐ ಮಟ್ಟದ ಮಹಿಳಾ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಒಳಗೊಂಡ ದುರ್ಗಾ ಪಡೆಯು ನಗರದ ಶಾಲಾ ಕಾಲೇಜು, ಬಸ್ ಸ್ಟ್ಯಾಂಡ್, ಪಾರ್ಕುಗಳು ಸೇರಿದಂತೆ ಗುಂಪು ಸೇರುವ ಪ್ರದೇಶಗಳಲ್ಲಿ ಹಾಗೂ ಒಂಟಿಯಾಗಿ ಮಹಿಳೆಯರು ಸಂಚರಿಸುವ ಪ್ರದೇಶಗಳಲ್ಲಿ ಸಂಚರಿಸಿ ಈ ದುರ್ಗಾ ಪಡೆ ಕಾರ್ಯನಿರ್ವಹಿಸುತ್ತೆ. ದುರ್ಗಾ ಪಡೆಯ ಅಧಿಕಾರಿ ಸಿಬ್ಬಂದಿಗಳ ತಂಡ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಅವರ ಮಾರ್ಗದರ್ಶನದಲ್ಲಿ ನಗರದ ಶಾಲಾ ಕಾಲೇಜುಗಳು, ಪಾರ್ಕುಗಳು, ವಿದ್ಯಾರ್ಥಿನಿ ನಿಲಯಗಳಿಗೆ ಭೇಟಿ ನೀಡಿ ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿನಿಯರಿಗೆ ಪೋಕ್ಸೋ ಕಾಯ್ದೆ, ಸರಗಳ್ಳರಿಂದ ಸುರಕ್ಷತೆ, ಮಾದಕ ವಸ್ತುಗಳ ವ್ಯಸನದಿಂದಾಗುವ ದುಷ್ಪರಿಣಾಮ, ತುರ್ತು ಸಹಾಯವಾಣಿ ಒನ್ ಒನ್ ಟೂ ಬಳಕೆ ಬಗ್ಗೆ ಹಾಗೂ ಮಹಿಳೆಯರ ಸುರಕ್ಷತೆಯ ಇರುವ ದಾವಣಗೆರೆ ಸುರಕ್ಷತಾ ಆ್ಯಪ್ ಬಳಕೆ ಬಗ್ಗೆ ಜಾಗೃತಿಯನ್ನು ಮೂಡಿಸುತ್ತಿದೆ. ಕಾಲೇಜುಗಳ ಬಳಿ ರಸ್ತೆಗಳಲ್ಲಿ ಸಂಚರಿಸುವ ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಕೀಟಲೆ ಮಾಡುವಂತಹ ಪುಡಾರಿಗಳ ಮೇಲೆ ದುರ್ಗಾಪಡೆ ನಿಗಾವಹಿಸಿ ಅಂಥವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಮೂಲಕ ವಿದ್ಯಾರ್ಥಿನಿಯರಿಗೆ, ಮಹಿಳೆಯರಿಗೆ ಸುರಕ್ಷತೆ ನೀಡುವ ನಿಟ್ಟಿನಲ್ಲಿ ದುರ್ಗಾಪಡೆ ಕಾರ್ಯೋನ್ಮುಖವಾಗಿದೆ. ಇನ್ನು ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತರಗತಿಗಳನ್ನು ಗೈರಾಗಿ ಪಾರ್ಕ್ಗಳಲ್ಲಿ ಸುತ್ತಾಡುತ್ತಾ ಟೈಮ್ ಪಾಸ್ ಮಾಡೋರಿಗೂ ಇದು ಎಚ್ಚರಿಕೆಯ ಗಂಟೆ. ಕಣ್ಣಿಗೆ ಬಿದ್ದರೆ ಸ್ವಲ್ಪ ಬಿಸಿ ಮುಟ್ಟಿಸೋದೇ ಬಿಡೋದಿಲ್ಲ ಇವರು. ರಸ್ತೆಯಲ್ಲಿ ರೋಡ್ ರೋಮಿಯೋ ಥರ ತಿರುಗಾಡೋದು, ಕಾಲೇಜು ಬಳಿ ನಿಂತು ವಿದ್ಯಾರ್ಥಿಗಳಿಗೆ ಕೀಟಲೆ ಮಾಡೋದು, ಪಾರ್ಕಲ್ಲಿ ಕೂತು ಹರಟೋದು ಕಂಡು ಬಂದರೆ ಬೀಳುತ್ತೆ ಕೇಸ್. ಯಾಕಂದರೆ ಇದು ದಾವಣಗೆರೆಯ ದುರ್ಗಾ ಪಡೆ. ಕೀಟಲೆ ಮಾಡಿದರೆ ಬೀಳುತ್ತೆ ಒದೆ.